ಎಲ್ಲ ಲಕ್ಷಣ ಸಿದ್ದಲಿಂಗ ಹುಬ್ಬಳ್ಳಿ ಸಿದ್ದಾರೂಢ ನವಲಗುಂದ ನಾಗಲಿಂಗಪ್ಪಾಜ.
ಹೌದು.
ಯಾರತ್ತ ಕೇಳಿದ್ರೆ ಕನ್ನೇರಿ ಕಾಡ ಸಿದ್ದೇಶ್ವರ, ಅಂಕಲಿ ಅಡವಿ ಸಿದ್ದೇಶ್ವರ, ಇದ ಸುಣಗಾಳಿ ಜಡಿ ಸಿದ್ದೇಶ್ವರ, ಸಾರವಾಡ ಚಿಕ್ಕಯ್ಯಪ್ಪ ಬಬಲಾದಿ ಸದಾಶಿವಪ್ಪ ಮುತ್ಯ.
ಆಹಾ. ಹೌದು. ಮೂರ್ಲೋಕ ಪುಂಡಿ ಪತಾಲಿಕಿ ದೇಶರ ದೇನ ಮತ್ತೊಮ್ಮೆ ದೇನ ಮತ್ತೊಮ್ಮೆ ದೇನ ಹಿಂಗ ಮಾಡಿರ್ತ ನಾವು ಬಬಲಾದಾಗ ನಾವು ಮಾಡೀವಿ ಅಂತ.
ಹಂಗೇನಿಲ್ಲ, ಇಲ್ಲ ಮಧ್ಯಾಹ್ನ ಹೊತ್ತಪ್ಪ.
ಆ ಹೌದಪ್ಪ.
ಈಗ ದಿನ ಹಾಕಿದ್ರೆ ಆಗುದಿಲ್ಲ, ಮಂಗಳಾರತಿ ಮಾಡಿ ಮನೆಗೆ ಹೋಗ್ತಿರ್ತಿಲ್ಲ.
ಯಾಕ? ನಮ್ದು ಏನಿದ್ರು ಒಟ್ಟ ಬಾರದ ಮುಂದ ದಿನ.
ಹಂಗೇನಿಲ್ಲ, ದಿನ ಹಾಕೋಣ ಧೈರ್ಯ ಬಾಳ ಬರ್ತದೆ.
ಆಹಾ. ಹೌದಪ್ಪ.
ನಮ್ಮ ಭಾಗದಾಗ ಅನ್ಕ ದಿನ ಹಾಕೋ ಮಂದಿ ಅನ್ಕ ತುಂಬ್ಯಾರ.
ಆಹಾ. ಆ ಧನ್ಯ ಆಗಿ ಹೋಗ್ಯಾರ, ದಿನ ಹಾಕಿ ಧನ್ಯ ಆಗಿ.
ಹಂಗೇನಿಲ್ಲ, ಹೆಣ್ಣು ಹಾಡೋರು ಕೇಳುವಂತ ವಿಷಯ ಜಮಾ ಎಟ್ಟಿತ್ತು ಆಗೈತೆ ಅಂತಕ್ಕಂಥ ಕೇಳ್ಯಾರು.
ಆ ಹೌದು. ಖರ್ಚು ಎಟ್ಟಾಗೈತಿ? ಹೌದು.
ನೀ ಎಲ್ಲ ರಗಡು ಗೋಳೆ ಮಾಡ್ಯಾವ, ಆ ಕಾಡಿದಟ್ಟು ಬರ್ಲಿ ಕಾಡಿದಟ್ಟು ಬರ್ಲಿ,
ಜಮಾ ಮಾಡ್ಯಾರಿ. ಆಗಿಲ್ರಿ. ಹೆಣ್ಣು ಹಾಡೋ ಸುಳ್ಳು ಹೇಳೋ ನನ್ನ ಮಕ್ಕಳ್ರಿ, ಆಗಿಲ್ಲ ಆಗಿಲ್ಲ.
ಜಮಾ ಆಗಿಲ್ಲ. ಹೆಂಡ್ರು ಮಕ್ಕಳು ಹೊಲ ಮಣಿ ಭೂಮಿ ಸೀಮಿ ದನ ಕಣಕ ಮುತ್ತ ರತ್ನ ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯ ಎಡಳಿ ಶಾಂತಬಾಯಿ ತುಂಬಿ ತುಳ್ಕಾಕತೈತೆ.
ಹೌದು. ಆಹಾ. ತುಳ್ಕಾಕ್ತೆ, ಜಮಾ ಆಗಿಲ್ಲ, ಆಗೋದಿಲ್ಲ.
ಜಮಾ ಆಕತೇನು? ಆಗುದಿಲ್ಲ.
ಆಹಾ.
ಜಮಾ ಆಗುದು ಯಾವ್ದಂತ ಕೇಳಿದ್ರ ದಾನ ಧರ್ಮ ಪರೋಪಕಾರ ಯಜ್ಞ ಯಾಗ ಹೋಮ ಹವನ ಪೂಜಾ ನೈವೇದ್ಯಾದಿಗಳು ಭಕ್ತಿ ಜ್ಞಾನ ವೈರಾಗ್ಯ ಯಾರಲ್ಲಿ ಐತೆ
ಯಾವ್ದ್ರಿ? ಹೌದು. ಆಹಾ.
ಅದು ಪರಮಾತ್ಮನ ಪಾಸ್ಬುಕ್ನ್ಯಾಗ ಜಮಾ ಆಗುವಂತ ಹಣ.
ಕೇ ಶಾಂತಿ.
ಪಾಡಲ್ಲ ಮತ್ ನೀವು
ಹಾ,
ಇವರು ಪಾಡ ಮತ್ ಡೈರೆಕ್ಟ್ ಭೇದ ಬಿಡ್ತಾರ.
ಪಾಡ ಇದ್ದಲ್ಲಿ ಏನಾಗ್ತೀನಿ ಮತ್ತ? ನಾ ಅಂದಾಗ ನೀ ಏನಾಕ್ ಬರ್ತೈತೇನಪ್ಪ?
ಹಂಗ್ಯಾಂಗ ಬರ್ತತೆ?
ಹೌದಿಲ್ಲ.
ನೀವು ಅವ್ರ ಹಣನ ಅಣಿಸ್ಕೋತೀರಿ, ನಮ್ಗೆ ಅಣಿಸ್ಕೊಳಕ್ ಬರುದಿಲ್ಲ.
ಹೌದು.
ಬಂದ್ ಅಣಿಸ್ಕೊಂಡ್ರೆ ಏನಾರ ಹಂಗೇನ್ ಬೇಡ. ಹೆಣ್ಣು ಹಾಡೋರು ಕೇಳುವಂತ ವಿಷಯ ಇನ್ನೊಂದ್ ಏನ್ ಕೇಳ್ಯಾರ ಅಂತ ಕೇಳಿದ್ರ ಪಟ್ ಪಟ್ ದಾಡ್ದು ನಶೀಬ ಸಾಣದು
ಆಹಾ. ಏನತ್ರಿ? ದೊಡ್ಡದ ದೊಡ್ಡದ ಆದಿವಾಸಣ್ಣ
ಮಟ್ಟಿ ಎತ್ತಿ ನಾನು ಸರದಾಡಿ ಸಾಯಿದು
ಒಟ್ಟ ಸುಖ ಇಲ್ಲ ಅಂತ ಹೇಳಿ.
ಹೆಂಗಂತ ಕೇಳಿದ್ರ
ಮತ್ತೆ ಕಟಪಟ್ ಮಾಡ್ರೆ ಸುಖ ಆಗುದಿಲ್ಲ ಅಂದಾಕಿ ನೀ ಕಟಪಟ್ ಎದಕ್ ಮಾಡಿದಿ?
ಹೆಂಗಂತ ಕೇಳಿದ್ರ
ನಿಂದ ಏನು ಕುಮ್ ಕುಮ್ ಯಾಕೆ ಕಟಪಟ್ ಮಾಡ್ರಿ?
ಯಾರು
ನಿಂದ ಅಲ್ಲಕಿ ಶಾಂತ.
ಹಂಗೇನಿಲ್ಲ, ಪಟ್ ಪಟ್ ಎಷ್ಟೋ ಮಂದಿ ಮಾಡ್ಯಾರ ಕರೆ ಆಗೈತೆ ನೀವು ಯಾರ್ಯಾರು ಆಗಿಲ್ಲ.
ಆಹಾ. ಮಾಡ್ಯಾರ್ಲೆ ಆಗಿಲ್ಲ. ಆಹಾ.
ಹಣೆ ಬಾರ್ದಾಗಿದ್ದು ತಪ್ಸಾಕ ಬ್ರಹ್ಮ ಬರ್ದದ್ದು ಎಂದೂ ಸುಳ್ಳು ಆಗಂಗಿಲ್ಲ.
ಯಾರಿಗೆ ಆಗಿಲ್ಲ? ಸುಳ್ಳಾಗಿಲ್ಲ. ಆಗಬೇಕಾದ್ರೆ ನೀ ಬರ್ಬೇಕು ನನ್ನ ತೇಲಿ ಸುಳ್ಳು ಮಾಡ್ಕೊಳಕ.
ಎದಕ್ರಿ ಅದು
ಇದೇನ್ ನೋಡು ಪೇಚ್ ಇದಕ್ಕ
ಪೇಚ್ ಇಲ್ಲ ಅಂತೇಳಿ ಪೇಚ್ ಹೋಗಿಸಿಡವ್ರಿ ಇವ್ರು. ಸಲುವಾನ ಮೈಕ್ ಕೊಟ್ಟಾರ ಇವ್ರು ಮತ್ತೆ
ಅದ್ರ ಪೇಚ್ ಇಲ್ಲ. ಏನ್ ಪು ಏನ್ ಪುಗ್ಸೆಟ್ಟಿ ಕೊಟ್ಟಾನ ನಾವು ಮೈಕ್ ನೇನು ಕಮಿಟಿ ಅವ್ರು ಕೊಟ್ಟಾರಲ್ಲ ಅವ್ನ್ ರೊಕ್ಕ.
ಆಗ ಕೊಟ್ಟಾರೇನು ಅವನಿಗೇನ ಹಂಗೇನಿಲ್ಲ. ಹೆಣ್ಣು ಹಾಡೋರು ಕೇಳುವಂತ ವಿಷಯ ದೇವ್ ಹೆಣ್ಣು ಹಾಕಾಗ
ಆಹಾ. ವಿಷಯ.
ಆಹಾ.
ಕೃಷ್ಣಾಂಶ ಕಲ್ಲು ಯಾಕಾದ?
ಬೆಳೆಸಿ ಹಾಡು ಹೇಳೋ ಗಂಡಿನ ಬಣ್ಣ ಅಂತ ಹೇಳಿ ಹೇಳಕ್ಕಿ.
ಮುಂದ ಹಾವಿನ ಪರಿ ಹುಡುಗಾರ ಯಾರು ಮಾಡಿದ್ರು?
ಆಹಾ. ಉಂಡಿ ಪಾಲಿ ಬಿದ್ದಿತ್ತು ನಿನ್ನ.
ಯಾರ್ದು? ಹಾವಿನ ಪರಿ ಹುಡುಗಾರ ಮಾಡಿದ ಸೂರ್ಯ ನಾರಾಯಣ.
ಹೌದು.
ಹೊತ್ತು ಏರೋಟಾಳಿಗೆ ಭೋಜನ ಮಾಡೋರು ಭೋಜಕರು.
ಆಹಾ.
ಕೃಷ್ಣಾಂಶ ಮತ್ತು ಸುದೇವ ಹೆಣ್ಣ ಕಲ್ಲ ಆಗಬೇಕಾದ್ರೆ ವಿಷ್ಣು ಮಾಯದಿಂತ್ರ ಆಗ್ಯಾರ.
ಆಗ್ಬೇಕಾದ್ರ ಆಹಾ.
ಹೆಣ್ಣಾಡೋರು ಕೇಳುವಂತ ವಿಷಯ ಆಕಾಶದಿಂದ
ಹೌದು. ಆಹಾ, ಆಗದ ಮಾತಂದ ಆಕಾಶದಿಂದ ಆಕಳ ಎಳೆದಿತ್ತು.
ಎಂಬತ್ತೆಂಟು ಕಲ ದುರ್ಗದ ಮ್ಯಾಲ ಬಲ ಏನ ಚಂದ ಇತ್ತು.
ಅಳ್ತಕ್ಕಂತ ವಿಷಯ ಕೇಳ್ಯಾರು.
ಅದ್ರ ಹುಬ್ಬು ನೋಡ್ರಿ ಹೂಡೆಗಟ್ಟಿದ್ದು ಅತ್ತ ಗಬ್ಬ ಇದ್ದಿದ್ದಿಲ್ಲತ್ತ.
ಹೆಂಗಂತ ಕೇಳಿದ್ರ ಎಂಬತ್ತೆಂಟ ಕಾಲು ಯಾವ ಅಂದ್ರ ಎಂಬತ್ತೆಂಟು ಆಸನ.
ಆಹಾ. ಯಾವ? ಆಹಾ.
ಆಕಳ ಅಂದ್ರ ಯಾವುದು?
ಯಾವುದು?
ಆಕಳ.
ನಿನ್ನ ಕಳ, ನಿಮ್ಮ ಅವ್ವನ ಕಳ.
ಇವ್ರು ತಳಕ ಕೈ ಹಾಕಾರ. ಇವ್ರು ಬೇಕಾದ್ರೆ ದೊಡ್ಡ ದೊಡ್ಡ ಸಾವುಕಾರಗಳು ತಳಕ ಕೈ ಹಾಕ ಹಾಕ್ತಾರ. ಇನ್ನ ನಮ್ಗ ನಮಗ್ ಹಾಕ್ರ ನಡೀತದ.
ಅಯ್ಯೋ ಆಹಾ.
ಹಾಗೇನ್ ಮಾಡಕ್ ಹೋಗ್ಬೇಡ್ರಿಪ್ಪ.
ಹೌದು.
ಹೆಂಗಂತ ಕೇಳಿದ್ರ ಆ ಕಳ ನಾದ ಬಿಂದು ಕಳಾತೀತ.
ಯಾಕ್ರಿ? ಹೌದ್. ಹೌದ್ಲಪ್ಪ.
ಸಿದ್ದಾರೂಢರ ಮಠದಾಗ ಪ್ರವಚನ ಹೇಳ್ತಿದ್ರು ಸಿದ್ದಾರೂಢರು.
ಆಹಾ. ಹೌದ್. ಆಹಾ.
ಅವಾಗ ಒಬ್ಬ ಬಂದ ತುಂಬ ಮನುಷ್ಯ, ನಾದ ಬಿಂದು ಕಳಾತೀತ ಇದ್ರ ಅರ್ಥ ಹೇಳ್ರಿ ಗುರುಗಳ ಅಂದ್ರು.
ಹೌದ್ಲಪ್ಪ. ಆಹಾ.
ಅವಾಗ ಸಿದ್ದಾರೂಢರು ಹೇಳುತ್ತ, ಅದನ್ನ ಹೇಳಕ್ ಬರ್ತಪ್ಪ, ಮತ್ತ ಅದ ತಿನ್ನುತಕ ಸಕ್ರೆ ಹೆಂಗ ಗುರ್ತಾಗುದಿಲ್ಲ ಬೆಲಸ, ಅದನ್ನ ನೀನ ಅನುಭವಿಸ್ಬೇಕಂದಾಗ ಅದ ನನಗೆ ಹೆಂಗ ಆತಿ ತೋರಿಸ್ರಿ ಅಂದಾಗ ಕಬೀರ್ ದಾಸ್ ಅಂತೇಳಿ ಇಸ್ಲಾಂ ಧರ್ಮದ ತುಪ್ಪ ಸಕ್ಕರೆ ತಿನ್ನಂತ ಮನುಷ್ಯ ಇವಾಗ ಒಂದಿಟ್ಟ ನಾದ ಬಿಂದು ಕಲಾ ಬೇಕಾಗೈತೆ, ಒಂದಿಟ್ಟ ತೋರ್ಸ್ಪ
ಏನತ್ರಿ? ಹೌದು. ಆಹಾ. ಗೊತ್ತಾಕತಿ. ಆಹಾ. ಹೌದು. ಹೌದ್ಲಾ? ಆಹಾ. ಒಳಗ.
ತೋರ್ಸಣ ನಾವಂದ. ಇತ್ತೊತ್ತು ಬಾ ನಮ್ ಗುರುಗಳು ಹೇಳಿ ತಿಳಿದಿಲ್ಲ ನಿನಗ, ನಾದ ಬಿಂದು ಕಳಾತೀತ ನೋಡಾವಿದ್ದೆ ಅಂದ್ರ ಇತ್ತೊತ್ತು ಬಾ ಅಣ್ಣ.
ಹೌದು. ಆಹಾ. ಹೌದ್ಲಾ?
ದೊಡ್ಡ ತಾಕತ್ತಿನ ಮನುಷ್ಯ ಕಬೀರ್ದಾಸ.
ಆಹಾ.
ತೋಳ ಏರ್ಸಿ ಏನೋ ಅದು ಕೊಟ್ಟಲ ಪಟ್ಟ ತೇಳಿ ಏನು ಸಪ್ಪಳ ಬತ್ತು ಇದ ನಾದ, ಏನ್ ಕಣ್ಣ ನೀರು ಬಂದು ಇದ ಬಿಂದು, ಏನ್ ಬಾಸನಕ್ಕೆ ಮೂಡ್ತಿದ ಕಲಾ, ಇದನ್ನ ಏನ್ ಅರ್ಥಿಲ್ಲ ಇದ ಕಲಾತೀತ.
ಹೌದ್.
ತೀರ್ಥ
ಹಂಗ ಪರಮಾತ್ಮನ ಸ್ವರೂಪ ಅನುಭವಿಸ್ಬೇಕು, ನಾವ
ಹೌದ್ರಲ್ಲ? ಆಹಾ. ಬಾಳ ಅನುಭವಿಸ್ಬೇಕ್ರ.
ಅನುಭವಿಸ್ಬೇಕು.
ಆಹಾ.
ಹೇಳಿದ್ರ ತಿಳಿಯಂಗಿಲ್ಲ.
ಅದಕ್ಕ ಹೇಳ್ಯಾರ, ನಿನ್ನ ನಿಜ ವಿಧಾನ ತಿಳಿ ಬೇರೆ ಎನ್ನದಲ್ಲ ಮನುಜ ಅಂದ.
ಹೌದಲ್ಲ?
ಹೌದಲ್ರಿ?
ತನ್ನ ಸ್ವರೂಪ ತಾನ ತಿಳಿಬೇಕಾಗೈತಿ.
ಹಾ, ತಿಳಿಬೇಕಾಗೈತಿ ವಿಷಯ.
ಹೆಣ್ಣು ಹಾಡೋರು ಕೇಳುವಂತ ವಿಷಯ. ಹಂಗ ಇಲ್ಲಿ ಗಪ್ಪ ಇಲ್ಲಾರ್ದ ಯಾವ್ದಂತ ಕೇಳಿದ್ರ ಕಾಮಧೇನು ಅಂತಕ್ಕಂತ ಆಕಳ.
ಆಹಾ. ಯಾವ್ದ್ರಪ್ಪ? ಹೌದು.
ಅದನ್ನ ಮಾನಸ್ ಪುತ್ರ ಆಗಿ ಎಷ್ಟೋ ಮಂದಿ ಜನಸ್ಯಾರ ಅಂತೇಳಿ ಬ್ರಹ್ಮವೈವರ್ತ ಮಹಾಪುರಾಣ ಒಂದೇ ಭಾಗದೊಳಗ ಬರೆದಿಟ್ಟಾರು.
ಆಹಾ. ಬರದಿಟ್ಟಾರು.
ಹೆಣ್ಣು ಹಾಡೋರು ಕೇಳುವಂತ ವಿಷಯ.
ಹೌದಪ್ಪ.
ಯಾರು ಚಾಲ್ ಹಾಡ್ರಿ, ಮತ್ತೆ ಎಲ್ಲಾರು ಉಳಿದಿತ್ತಾರ ಮಾತಾಡ.
ಆಹಾ. ಅದಕ್ಕ ಪ್ರಥಮದಾಗಿ ಇವ್ರ ಆದಿಶಕ್ತಿ ಎಲ್ಲಿದ್ರು?